ಚಾಂದಶಿರದವಾಡ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಬಿಜೆಪಿಯ ಬಾಳಾಬಾಯಿ ಪೂಜಾರಿ ಅವಿರೋಧವಾಗಿ ಆಯ್ಕೆ. ನಿಪ್ಪಾಣಿ ತಾಲೂಕಿನ ಚಾಂದಶಿರದವಾಡ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಬಿಜೆಪಿಯ ಬಾಳಾಬಾಯಿ ಕರ್ಯಪ್ಪ ಪೂಜಾರಿ ಇವರು ಸರ್ವಾನುಮತದಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಚುನಾವಣಾ ಅಧಿಕಾರಿ ನಿಪ್ಪಾಣಿ ನಗರ ಪಂಚಾಯತ್ನ ಸಹಾಯಕ ನಿರ್ದೇಶಕಿ ವಿಜಯಲಕ್ಷ್ಮಿ ಬಾಳೇಸೂರ್ ಘೋಷಣೆ ಮಾಡಿದರು. ಗ್ರಾಮ ಪಂಚಾಯತ್ ಅಧ್ಯಕ್ಷೆ ದೀಕ್ಷಿತಾ ಅಮರ್ ಕಾಂಬ್ಳೆ ಅವರ ನಿಗದಿತ ಅವಧಿ ಮುಗಿದಿದ್ದರಿಂದ ಚುನಾವಣಾ ಕಾರ್ಯಕ್ರಮ ಆರಂಭವಾಗಿತ್ತು. ಎಲ್ಲ ಪಕ್ಷದ ನಾಯಕರು ಮತ್ತು ಸದಸ್ಯರ ಸಹಕಾರದೊಂದಿಗೆ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆಯನ್ನ ಅವಿರೋಧವಾಗಿ ನಡೆಸಲಾಯಿತು.
ಸದಸ್ಯರ ನಡುವೆ ಎರಡನೇ ಮೂವತ್ತು ತಿಂಗಳ ಎರಡನೇ ಅವಧಿಗಾಗಿ ಮೂರನೇ ಬಾರಿಗಾಗಿ ಮೂರನೇ ಬಾರಿಗೆ ಅಧ್ಯಕ್ಷರ ಸ್ಥಾನಕ್ಕೆ ಚುನಾಯಿತ ಚುನಾವಣೆ ನಡೆಯ ನಡೆಯುತ್ತಿದ್ದು, ಈ ಚುನಾವಣೆಗೆ ಆಗಮಿಸಿದಂಥ ನಮ್ಮ ಗ್ರಾಮ ಪಂಚಾಯತಿಗೆ ಗೊತ್ತುಪಡಿಸಿದ ಅಧಿಕಾರಿಗಳು ಹಾಗೂ ಸಹಾಯಕ ನಿರ್ದೇಶಕರು, ನಗರ ಮತ್ತು ಗ್ರಾಮಾಂತರ ಯೋಜನಾ ಇಲಾಖೆ ನಿಪ್ಪಾಣಿ ಈ ಇವರ ಅಧಿಕಾರಿಗಳಾದಂಥ ಸೌಭಾಗ್ಯವತಿ ಮಾನ್ಯ ಸೌಭಾಗ್ಯವತಿ ವಿಜಯಲಕ್ಷ್ಮಿ ಬಾಳೆಹೊಸೂರು ಇವರನ್ನ ಗ್ರಾಮ ಪಂಚಾಯತಿ ವತಿಯಿಂದ ಹಾಗೂ ಎಲ್ಲ ಸದಸ್ಯರ ವತಿಯಿಂದ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಅದೇ ರೀತಿಯಾಗಿ ಸಹಾಯಕ ನಿರ್ದೇಶಕರು, ನಗರ ಮತ್ತು ಯೋಜನಾ ಗ್ರಾಮಾಂತರ ಯೋಜನೆ ಯೋಜನಾ ಇಲಾಖೆ ನಿಪ್ಪಾಣಿ ಇವರ ಕಚೇರಿಯ ಸಿಬ್ಬಂದಿಗಳಾದಂಥ ಮಾಂತೇಶ್ ಹರೋಳಿ ಸರ್ ಇವರು ಕೂಡ ಆಗಮಿಸಿದ್ದಾರೆ. ಇವರನ್ನು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಅದೇ ರೀತಿಯಾಗಿ ಇವತ್ತಿನ ಸಭೆಗೆ ನಮ್ಮ ಸದಲಗಾ ಪೊಲೀಸ್ ಸ್ಟೇಷನ್ ಸಿಬ್ಬಂದಿಗಳ ಸಿಬ್ಬಂದಿಗಳು ಆಗಮಿಸಿದ್ದಾರೆ. ಅವರನ್ನು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಅದೇ ರೀತಿಯಾಗಿ ಈ ಸಭೆಗೆ ಪತ್ರಕರ್ತರು ಹಾಗೂ ಪತ್ರಿಕಾ ಮಾಧ್ಯಮದವರು ಇವರು ಕೂಡ ಆಗಮಿಸಿದ್ದಾರೆ. ಇವರನ್ನು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಾ ಈ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರನ್ನು, ಮಾಜಿ ಅಧ್ಯಕ್ಷರು ಹಾಗೂ ಈಗಿನ ಅಧ್ಯಕ್ಷರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಾ ಇವತ್ತಿನ ಚುನಾವಣೆ ಪ್ರಕ್ರಿಯೆಯನ್ನು ಮಾನ್ಯ ಚುನಾವಣಾಧಿಕಾರಿ ನಡೆಸಿಕೊಡ್ಬೇಕಂತ ಕೇಳ್ಕೊತಾ ಇದ್ದೇನೆ.
ಆಮ್, ಮಾನ್ಯ ಜಿಲ್ಲಾಧಿಕಾರಿಗಳು ಬೆಳಗಾವಿಯವರ ಆದೇಶದನ್ವಯ ನಾವು ಇವತ್ತು ದಿವಸ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಇದಕ್ಕೆ ಸಾಮಾನ್ಯ ಮಹಿಳೆ ಇದಕ್ಕೆ ಚುನಾವಣೆ ಕರೆಯಲಾಗಿದ್ದು, ನಾನು ಗೊತ್ತುಪಡಿಸಿದ ಅಧಿಕಾರಿ ಅಂತ ನೇಮಾವತಿಗೊಂಡಿರ್ತೇನೆ. ಶಿರದ್ವಾಡ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಲು ಬೆಳಗ್ಗೆ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗೆ ಕಾಲಾವಕಾಶ ನೀಡಲಾಗಿತ್ತು. ನಿಗದಿತ ಸಮಯದಲ್ಲಿ ಒಂದೇ ಒಂದು ನಾಮಪತ್ರ ಸಲ್ಲಿಕೆಯಾಗಿದ್ದು, ಶ್ರೀಮತಿ ಬಾಳಾಬಾಯಿ ಕರೆಪ್ಪ ಪೂಜಾರಿ ಇವರಿಗೆ ಸೂಚಕರಾಗಿ ಶ್ರೀ ಅಣ್ಣ ಉರ್ಫ್ ಬಾಳಾಸಾಹೇಬ್ ಅಪ್ಪಸಾಹೇಬ್ ಪಾಟೀಲ್ರವರು ಇರ್ತಾರೆ. ಈ ಪ್ರಕಾರ ಅಧ್ಯಕ್ಷ ಸ್ಥಾನಕ್ಕೆ ಒಂದೇ ಒಂದು ನಾಮಪತ್ರ ಸಲ್ಲಿಕೆಯಾಗುವುದರಿಂದ ಪರಿಶೀಲನೆಗೆ ತೆಗೆದುಕೊಳ್ಳಲಾಯಿತು. ಸದರಿ ನಾಮಪತ್ರ ಕ್ರಮಬದ್ಧವಾಗಿದೆ ಎಂದು ಪರಿಶೀಲಿಸಲಾಗಿದ್ದು, ಅಧ್ಯಕ್ಷ ಸ್ಥಾನಕ್ಕೆ ಒಂದೇ ನಾಮಪತ್ರ ಸ್ವೀಕೃತಿಯಾಗಿರುವುದರಿಂದ ಶ್ರೀಮತಿ ಬಾಳಾಬಾಯಿ ಕರಪ್ಪ ಪೂಜಾರಿ ಇವರು ಅಧ್ಯಕ್ಷರು ಎಂದು ಘೋಷಿಸಲಾಯಿತು.
ಈ ಸಂದರ್ಭದಲ್ಲಿ ನಿರ್ಗಮಿತ ಅಧ್ಯಕ್ಷೆ ದೀಕ್ಷಿತಾ ಕಾಂಬ್ಳೆಯವರನ್ನ ಮತ್ತು ನೂತನ ಅಧ್ಯಕ್ಷರಾದ ಬಾಳಾಬಾಯಿ ಪೂಜಾರಿಯವರನ್ನ ಗಣ್ಯರಿಂದ ಸನ್ಮಾನಿಸಲಾಯಿತು.
ಈ ಸಂದರ್ಭದಲ್ಲಿ ಮಾತನಾಡಿದ ನೂತನ ಅಧ್ಯಕ್ಷೆ ಶ್ರೀಮತಿ ಬಾಳಾಬಾಯಿ ಪೂಜಾರಿ ಹೇಳಿದ್ರು, ಇಂದು ಎಲ್ಲರ ಸಹಕಾರದಿಂದ ನನಗೆ ಅಧ್ಯಕ್ಷೆಯಾಗುವ ಗೌರವ ಸಿಕ್ಕಿದೆ. ಶಾಸಕಿ ಶಶಿಕಲಾ ಜೊಲ್ಲೆ ಮತ್ತು ಮಾಜಿ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ಮಾರ್ಗದರ್ಶನದಲ್ಲಿ ಗ್ರಾಮದ ಅಭಿವೃದ್ಧಿಗೆ ಬದ್ಧಳಾಗಿದ್ದೇನೆ ಎಂದು ಅವರು ಹೇಳಿದರು. ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ವಿಜಯ್ ರೋಹಿದಾಸ್, ಸದಸ್ಯರಾದ ಅಣ್ಣಾ ಪಾಟೀಲ್, ಸುರೇಶ್ ಕೋತ್, ಶೀತಲ್ ಲಡ್ಗೆ, ದೀಕ್ಷಿತಾ ಕಾಂಬ್ಳೆ, ಯಾಸ್ಮಿನ್ ಚಾವೂಸ್, ಜಯಶ್ರೀ ಪಾಟೀಲ್ ಸೇರಿದಂತೆ ಅಶೋಕ್ ಪಾಟೀಲ್, ಸಂಜಯ್ ಪಾಟೀಲ್, ಅನಿಲ್ ಪೂಜಾರಿ, ರಾಮಗೊಂಡ ಪಾಟೀಲ್, ನಾರಾಯಣ್ ಹಿರವೆ, ಅನಿಲ್ ಪಾಟೀಲ್, ಅಮರ್ ಕಾಂಬ್ಳೆ, ಸುಭಾಷ್ ಪಾಟೀಲ್, ಶೀತಲ್ ಪಾಟೀಲ್, ಜಾವೇದ್ ಮುಜಾವರ್, ಸಚಿನ್ ಪಡ್ಲಿಹಾಳೆ, ಬಂಟಿ ಪಾಟೀಲ್ ಮತ್ತು ಗ್ರಾಮ ಪಂಚಾಯಿತಿ ಸಿಬ್ಬಂದಿ, ನಾಗರಿಕರು, ಗ್ರಾಮದ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಗ್ರಾಮಾಭಿವೃದ್ಧಿ ಅಧಿಕಾರಿಗಳಾದ ನಾಗರಾಜ್ ಶಿಂದೆ ಸ್ವಾಗತಿಸಿ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಚಾಂದ್ ಶಿರದ್ವಾಡದಿಂದ ಕೃಷ್ಣ ಅರ್ಗೆ.